ಇದು ಜಗತ್ತಲ್ಲಿ ಅತಿ ಹೆಚ್ಚು ಹಾಲು ಕರೆಯುವಂಥ ತಳಿ ಇದು. ಹಗ್ಗ ಹಾಕಿದ್ದೀವಿ, ಯಾರಿಗೆ ನೀರು ಬೇಕು ಸೇದ್ಕೊಂಡು ಹೋಗ್ತಾರೆ.
ಬರ್ತಾರಾ ಇಲ್ಲಿಗೆ?
ನೀರಿಲ್ಲದೆ ಇದ್ದಾಗ ದಿನಾನೂ ಒಂದು ಐನೂರು ಬಿಂದಿಗೆ ಸೇದ್ಕೊಂಡು ಹೋಗೋರು ಜನ
ಹಾಂ. ಹಂಗಾರೆ ಬೇಸಿಗೆ ಟೈಮಲ್ಲಿ?
ಬೇಸಿಗೆ ಟೈಮಲ್ಲಿ. ಅವಕ್ಕೆ ಬಿಸಿಲು ತಡೆಯೋಕ್ಕಾಗಲ್ಲ, ಹೆಚ್ ಎಫ್ ಜರ್ಸಿಗೆ.
ಹ್ಮ್.
ಯಾವಾಗ ಬಿಸಿಲು ತಡೆಯೋಕ್ಕಾಗಲ್ಲ, ಅದು ಬಿಸಿಲಲ್ಲಿ ಇರೋಕ್ಕಾಗಲ್ಲ. ಬಿಸಿಲಲ್ಲಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ವೈಟಮಿನ್ ಡಿ ಡಿಫಿಷಿಯನ್ಸಿ ಆಗತ್ತೆ. ಇಲ್ಲಿ ಎಲೆ ಎಲ್ಲ ಬಿದ್ದಿರತ್ತೆ, ಅದನ್ನು ಹಾಕ್ಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಸರಿ, ಬೆರಣಿ ಇಲ್ಲಿ ಬೆಂಗಳೂರಿಯನ್ಸ್ ಏನಕ್ಕೆ ಯೂಸ್ ಮಾಡ್ತಾರೆ?
ಕೃಷಿಗೆ ಯಾರಿಗೂ ಕೊಟ್ಟಿಗೆ ಗೊಬ್ಬರ ಬೇಕು ಅಂದರೆ naati hasu ಗೊಬ್ಬರ ಸಿಗಲ್ಲ, ಕಷ್ಟ.
ಹ್ಮ್.
ಅದಕ್ಕೆ ನಮಗೆ ಸೇಲ್ ಆಗತ್ತೆ.
ಹ್ಮ್.
ಆಮೇಲೆ ಗಂಜಳ ಲೀಟ್ರ್ ಐವತ್ತು ರೂಪಾಯಿ ಹಂಗೆ ಸೇಲ್ ಆಗತ್ತೆ.
ಹ್ಮ್.
ಆಮೇಲೆ ಬೆರಣಿ ಮಾಡಿದ್ದೀವಿ, ಬೆರಣಿ ಐದು ರೂಪಾಯಿಗೆ ಒಂದು ಬೆರಣಿ ಸೇಲ್ ಆಗುತ್ತೆ.
ಹ್ಮ್.
ಇದು ಮಾರಾಟ ಮಾಡ್ತೀವಿ ನಾವು.
ಹ್ಮ್.
ಈ ಟ್ರೇ ನೂರು ರೂಪಾಯಿ ಒಂದು ಟ್ರೇ, ಈ ಡ್ರಮ್ಮು ನೂರೈವತ್ತು ರೂಪಾಯಿ,
ಓಕೆ. ಹ್ಮ್.
ಈ ದೊಡ್ಡ ಡ್ರಮ್ ಇದೆ ಇನ್ನೂರು ರೂಪಾಯಿ, ಇದು ನೂರೈವತ್ತು ರೂಪಾಯಿ ಚಿಕ್ಕ ಚಿಕ್ಕ ಡ್ರಮ್ಮು.
ಹ್ಮ್. ಓ. ಓಕೆ.
ಈ ಬಕೆಟು ಐವತ್ತು ರೂಪಾಯಿ. ದಿನಕ್ಕೆ ಒಂದು ದಿನಕ್ಕೆ ಎಪ್ಪತ್ತೇಳುವರೆ ಲೀಟ್ರ್ ಹಾಲು ತೆಗೆದಿದ್ದಾರೆ ಈ ತಳಿಯಿಂದ. ಎನ್ವಿರೋನ್ಮೆಂಟಿಂದ ಅರವತ್ನಾಲ್ಕು ಎನರ್ಜಿನ ತಗೊಂಡು it passes through milk.
Sir, ಗಾಡಿ ಇಟ್ಕೊಂಡಿದ್ದೀರಾ, ನಿಮ್ಗೆ ತುಂಬಾ ಹಳೇದು.
ನಮ್ಮ ತಮ್ಮಂದಿದು
ನಾನು ಅನ್ಕೊಂಡೆ ನಿಮ್ದೇನೋ ಡ್ರೀಮ್ ಬೈಕಾ ಅಂತ ಹೇಳಿ.
ಇದೇ ನಂದು ರೆಡಿ ಮಾಡಿಸ್ತಾ ಇದ್ದೀನಿ.
ಯಾವುದಿದೆ ನಿಮ್ಮದು?
ಇದೇ ರೋಡ್ ಕಿಂಗು.
ಓ ಓಕೆ. ಹಾಂ, ರೋಡ್ ಕಿಂಗು. ಹಂಗಾದ್ರೆ ಅವಾಗಾಗ ರಸ್ತೆಲಿ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ಹೇಗೆ ಎಲ್ಲ ನಿಮ್ಮನ್ನೇ ನೋಡ್ತಾ ಇದ್ರಾ?
ಹಾಂ,
ರಾಯಲ್ ಎನ್ಫೀಲ್ಡ್ ಇದೆ.
ಅದು ನನ್ನ ಮಗಂದು
ಓಕೆ, ನಿಮ್ಮ ಮಗ ಏನು ಮಾಡ್ತಾ ಇರೋದು?
ಸಾಫ್ಟ್ವೇರ್ ಇದು B Com M Com C A.
Okay.
ಅವನು ಒಂದು ಕ್ಲೌಡ್ ಏರಾ ಅಂತ ಹೇಳಿ ಒಂದು ಅಮೇರಿಕನ್ ಎಮ್ ಎನ್ ಸಿನಲ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ.
ಹ್ಞೂ. ನೆಕ್ಸ್ಟ್ ಜನ್ರೇಷನ್ ಇದನ್ನೇ ನೋಡ್ಕೊಳ್ತಾರೆ, ಮಾಡ್ತಾರಾ?
ಮಾಡ್ತಾರೆ, ಏನು ತೊಂದರೆ ಇಲ್ಲ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಇಬ್ಬರು ಮಕ್ಕಳು, ಮಗ ಮಗಳು.
ಹ್ಞೂ. ಹ್ಞೂ.
ಮಗಳಿಗೆ ಮದುವೆ ಆಗಿದೆ.
ಮೀಸೆ ನೋಡೋಕ್ಕೆ ಒಂದು ರೀತಿ ಚೆನ್ನಾಗಿದೆ ಸರ್. ಅಂದ್ರೆ ನಿಮ್ಮ ಫ್ಯಾಮಿಲಿಲೆಲ್ಲ ಇದೇ ಥರ ಮೀಸೆ ಬಿಡ್ತಾ ಇದ್ದಿದ್ದೆ ಹೇಗೆ?
ಒಂದು ಸ್ವಲ್ಪ ಹಾಗೆ ಬಾವಿನಲ್ಲಿ ನೀರು ನೋಡಿ.
ಹ್ಞೂ ಹ್ಞೂ. ರಾಟೆ ಎಲ್ಲ ಇಟ್ಟಿದ್ದೀರಾ? ಓ, ಇಷ್ಟು ಮೇಲೆ ಇದೆಯಲ್ಲ ಸರ್ ನೀರು,
ಹೌದು,
ಅವಾಗವಾಗ ಕ್ಲೀನ್ ಮಾಡಿಸ್ತಾ ಇರ್ತೀರಾ?
ಆವಾಗವಾಗ ಒಂದು ಮೂರು ನಾಲ್ಕು ವರ್ಷಕ್ಕೊಂದು ಸಲ ಹೂಳೆತ್ತಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಂಗಾರೆ ಯಾವತ್ತು ಕ್ಷಾಮ ಬರಗಾಲ ಯಾವತ್ತು ಬಂದ್ರೂ ಅದು ಕಡಿಮೆನೇ ಆಗಿಲ್ಲ.
ಆಗಿಲ್ಲ.
ಓ ಗ್ರೇಟ್. ಇದು ರಾಟೆಲೆಲ್ಲ ಸೇರ್ತೀರಾ?
ಬಾವಿಲಿ ನೀರು ಸೇದ್ತೀವಿ ಮತ್ತು ಹಗ್ಗ ಹಾಕಿದ್ದೀವಿ, ಯಾರಿಗೆ ನೀರು ಬೇಕು ಸೇದ್ಕೊಂಡು ಹೋಗ್ತಾರೆ.
ಹ್ಞೂ. ಬರ್ತಾರಾ ಇಲ್ಲಿಗೆ?
ನೀರಿಲ್ಲದೆ ಇದ್ದಾಗ ದಿನಾನೂ ಒಂದು ಐನೂರು ಬಿಂದಿಗೆ ಸೇದ್ಕೊಂಡು ಹೋಗೋರು ಜನ
ಹಾಂ. ಹಂಗಾರೆ ಬೇಸಿಗೆ ಟೈಮಲ್ಲಿ?
ಬೇಸಿಗೆ ಟೈಮಲ್ಲಿ.
ಓ, ನಿಮ್ಮ ಮನೆ ಹತ್ರ ಹಾಗಾದ್ರೆ ಜಾತ್ರೆ ಥರ ಆಗಿರುತ್ತೆ ಅನ್ಸುತ್ತೆ ಬೇಸಿಗೆ ಟೈಮಲ್ಲಿ.
ಹಾಂ,
ಓಕೆ, ಹಂಗಾರೆ ಯಾರು ಬಂದರೂ ಬೇಡ ಅಂತ ಹೇಳಲ್ವಾ?
ಇಲ್ಲ,
ಅಂದರೆ ಅವರು ಬೇಸಿಗೆ ಟೈಮಲ್ಲಿ ಹಂಗಾರೆ ನಿಮಗೆ ಮನೆಗೆ ಖಾಲಿ ಆಗಲ್ವಾ ಸರ್? ಎಲ್ಲರೂ ಹಂಗೆ ತಗೊಂಡೋದ್ರೆ?
ಏನೂ ಖಾಲಿ ಆಗಲ್ಲ, ಏನೂ ಖಾಲಿ ಆಗಲ್ಲ. ಅವರ ಕಷ್ಟ ಇದ್ದರೆ ನಮಗೂ ಕಷ್ಟನೇ, ನಮಗೆ ಕಷ್ಟ ಇದ್ದರೆ ಅವ್ರಿಗೂ ಕಷ್ಟ. ಎಲ್ಲ ಹಂಚ್ಕೊಂಡು ತಿನ್ನೋದು ಕುಡಿಯೋದು ಅಷ್ಟೇ.
ಈ ಸಿದ್ಧಾಂತ ಎಲ್ಲರೂ ಇಟ್ಕೊಬೇಕು ಸರ್. ಬೇಸಿಗೆ ಟೈಮಲ್ಲಿ ನೀರಿಲ್ದಲೆ ಎಷ್ಟೋ ಜನ ಬೆಂಗಳೂರು ಬಿಟ್ಟು ಹೋದ್ರು ಸರ್. ಮತ್ತೆ ಮಳೆಗಾಲ ಆದ್ಮೇಲೆ ಇಲ್ಲಿ ಬಂದಿದ್ದಾರೆ. ನೀರಿನ ಅಭಾವ ಎಷ್ಟು ಕಾಡ್ತು ಎಲ್ರಿಗೂ ಈಗ ಅಥವಾ.
ನಾಯಿಗೆ ಅಂತ
ಹ್ಮ್
ಅದು ಆ್ಯಕ್ಚುಯಲಾಗಿ ಅಲ್ಲಿ ನಾಯಿ ಗೂಡು ಇರಬಾರ್ದು ಅಂದರು.
ಹ್ಮ್
ಅಲ್ಲಿ ಕಟ್ಟಿದ ನಾಯಿ ಎಲ್ಲ ಹೋಗ್ಬಿಡೋದು ಏನೋ ಒಂದು ಹಾಗೆ. ಸರಿ, ಅದಕ್ಕೋಸ್ಕರ ನಾಯಿನ ಹಿಂದಗಡೆನೇ ಅಲ್ಲೇ ಇಟ್ಕೊಂಡ್ವಿ.
ಹ್ಮ್ ಓಕೆ, ಹಾಂ, ಈ ಕಡೆನಾ ಕೊಟ್ಟಿಗೆ ಹೋಗೋದು?
ಹಾಂ,
ಯಾವುದು ಸರ್ ಇದು ತಳಿ? ಇದು? ಓ, ಸಗಣಿ ಗಂಜಲ ಎಲ್ಲ ಈ ಕಡೆ ಇಟ್ಕೊಂಡಿದ್ದೀರಾ?
ಇದು ಮಾರಾಟ ಮಾಡ್ತೀವಿ ನಾವು.
ಹ್ಮ್
ಈ ಟ್ರೇ ನೂರು ರೂಪಾಯಿ ಒಂದು ಟ್ರೇ, ಈ ಡ್ರಮ್ಮು ನೂರೈವತ್ತು ರೂಪಾಯಿ,
ಓಕೆ. ಹ್ಮ್
ಈ ದೊಡ್ಡ ಡ್ರಮ್ ಇದೆ ಇನ್ನೂರು ರೂಪಾಯಿ, ಇದು ನೂರೈವತ್ತು ರೂಪಾಯಿ ಚಿಕ್ಕ ಚಿಕ್ಕ ಡ್ರಮ್ಮು.
ಹ್ಮ್ ಓ ಓಕೆ.
ಈ ಬಕೆಟು ಐವತ್ತು ರೂಪಾಯಿ.
ಅಂದ್ರೆ ಇದೆಲ್ಲ ಒಂದಿನದ್ದ ಎಷ್ಟು ದಿನದ್ದು?
ಹೆಚ್ಚು ಕಡಿಮೆ ಇದು ಒಂದು ಐದಾರು ದಿನದ್ದು ಸಗಣಿ ಇದು.
ಹ್ಮ್ ಓಕೆ, ಐದಾರು ದಿನಕ್ಕೆ ಖಾಲಿ ಆಗ್ಬಿಡುತ್ತಾ?
ತೊಗೊಂಡೋಗ್ಬಿಡ್ತಾರೆ ಬಂದು.
ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ನಿಮಗೆ ಹಾಗಾದ್ರೆ?
ಹೌದು,
ಅಂದ್ರೆ ಬೇಸಿಗೆ ಮಳೆಗಾಲ ಎಲ್ಲ ಕಾಲದಲ್ಲೂ ಬರ್ತಾರೆ.
ಯಾವಾಗಾದರೂ ಇರಲಿ ತೊಗೊಂಡೋಗ್ತಾರೆ.
ಓನ್ಲಿ ಟೆರೆಸ್ ಗಾರ್ಡನ್ಗೆ ಜಾಸ್ತಿ ಆಗುತ್ತೆ ಎಲ್ಲಿಗೆ?
ಟೆರೇಸ್ ಗಾರ್ಡನು ಮತ್ತು ಕೃಷಿಗೂ ತೊಗೊಂಡೋಗ್ತಾರೆ.
ಹ್ಮ್ ಹ್ಮ್
ಇವತ್ತು ಕೃಷಿಗೆ ಯಾರಿಗೂ ಕೊಟ್ಟಿಗೆ ಗೊಬ್ಬರ ಬೇಕು ಅಂದರೆ naati hasu ಗೊಬ್ಬರ ಸಿಗಲ್ಲ, ಕಷ್ಟ.
ಹ್ಮ್
ಅದಕ್ಕೆ ನಮಗೆ ಸೇಲ್ ಆಗತ್ತೆ.
ಹ್ಮ್
ಆಮೇಲೆ ಗಂಜಳ ಲೀಟ್ರ್ ಐವತ್ತು ರೂಪಾಯಿ ಹಿಂಗೆ ಸೇಲ್ ಆಗತ್ತೆ.
ಹ್ಮ್
ಆಮೇಲೆ ಬೆರಣಿ ಮಾಡಿದ್ದೀವಿ, ಬೆರಣಿ ಐದು ರೂಪಾಯಿಗೆ ಒಂದು ಬೆರಣಿ ಸೇಲ್ ಆಗುತ್ತೆ.
ಹ್ಮ್ ಭರಣಿ ಎಲ್ಲಿ ಸರ್ ತೋರಿಸಿ, ಅಲ್ಲಿ ಇಟ್ಕೊಂಡಿದ್ದೀರಾ? ಭರಣಿ ಯಾರು ಮಾಡ್ತೀರಾ? ನೀವೇ ಮನೆಯವ್ರು ಮಾಡ್ತೀರಾ ಅಥವಾ ಕೆಲಸದವ್ರನ್ನ ಇಟ್ಕೊಂಡಿದ್ದೀರಾ?
ಯಾರಾದರೂ ಮಾಡ್ತೀವಿ.
ಓ
ಇಲ್ಲಿ ಎಲೆ ಎಲ್ಲ ಬಿದ್ದಿರತ್ತೆ, ಅದನ್ನು ಹಾಕ್ಬಿಡ್ತೀವಿ.
ಹ್ಮ್ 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 ಸರಿ, ಭರಣಿ ಇಲ್ಲಿ ಬೆಂಗಳೂರಿಯನ್ಸ್ ಏನಕ್ಕೆ ಯೂಸ್ ಮಾಡ್ತಾರೆ?
ತುಂಬ ಜನ ಇವಾಗ ಅಗ್ನಿಹೋತ್ರ ಮಾಡ್ತಾಯಿದ್ದಾರೆ, ಹೋಮ, ಅವರು ತೊಗೊಂಡೋಗ್ತಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ ಇದು ಯಾವ ರೀತಿ ಕೊಡ್ತೀರಾ? ಕೆ ಜಿ ಲೆಕ್ಕದಲ್ಲಿ ಕೊಡ್ತೀರಾ, ಪೀಸ್ ಲೆಕ್ಕದಲ್ಲ?
ಇಲ್ಲ, ಒಂದು ಪೀಸ್ ಐದು ರೂಪಾಯಿ.
ಹ್ಮ್
ಇನ್ನೂ ದೊಡ್ಡದಿರುತ್ತೆ, ಈ ಸೈಜು ಇರುತ್ತೆ, ಇನ್ನೊಂದು ಸ್ವಲ್ಪ ದೊಡ್ಡದಿರುತ್ತೆ.
ಹ್ಮ್
ಒಂದು ಬೆರಣಿ ಐದು ರೂಪಾಯಿ ಹಂಗೆ ಮಾರಾಟ ಆಗುತ್ತೆ.
ಅಂದಾಜು ಒಂದು ತಿಂಗಳಿಗೆ ಎಷ್ಟು ಭರಣಿನ ಮಾಡ್ತೀರಾ?
ಇಲ್ಲ, ಅಂದಾಜಿಲ್ಲ.
ಆ ಥರ ಏನಿಲ್ಲ.
ಮಳೆಗಾಲದ ಬಂತು ಅಂದರೆ ಏನು ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಅದು ಒಣಗ್ಸೋಕ್ಕಾಗಲ್ಲ.
ಹ್ಮ್
ಸೊ ಬಿಸಿಲು ಕಾಲದಲ್ಲಿ ಬೇರೆ ಎಲ್ಲಿ ಮಳೆ ಇಲ್ಲದೆ ಇದ್ದಾಗ ಬೆರಣಿ ತಟ್ಬಿಟ್ಟು ರೆಡಿ ಮಾಡಿ ಎಲ್ಲ ಚೀಲಗಳಲ್ಲಿ ಇಟ್ಕೊಂಡಿರ್ತೀವಿ.
ಹ್ಮ್.
ಬಂದವ್ರಿಗೆ ಬಂದವ್ರಿಗೆ ಕೊಡ್ತಾ ಇರ್ತೀವಿ.
ಅಂದ್ರೆ ರೆಗ್ಯುಲರ್ ಆಗಿ ಬೆರಣಿಗೆ, ಗಂಜ್ಲಕ್ಕೆ, ಹಸುವಿನ ಸಗಣಿಗೆ ರೆಗ್ಯುಲರ್ ಆಗಿ ಇದ್ದಾರೆ.
ಇದ್ದಾರೆ ನಮಗೆ.
ಓಕೆ. ಎಷ್ಟಾಗ್ಬೋದು, ಎಷ್ಟು ಬಕೆಟ್ ಆಗ್ಬೋದು ಸರ್? ಈ ಥರ ಬ್ಯಾರ್ಲ್ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಟ್ರೇ ಒಂದು ತಿಂಗಳಿಗೆ?
ಇದು ಒಂದು ಐದು ಐದಾರು ದಿನದ್ದು ಇದು.
ಹ್ಮ್ ಹ್ಮ್.
ವಾರದಲ್ಲಿ ಒಂದು ಸ ಒಂದು ಸರ್ತಿ ಎರಡು ಸರ್ತಿ ತೊಗೊಂಡೋಗ್ಬಿಡ್ತಾರೆ ಬಂದು.
ಓಕೆ. ಇವಾಗ ಮಳೆ ಜಾಸ್ತಿ ಬಂದರೆ ಎಲ್ಲ ಮತ್ತೆ ಹೋಗ್ಬಿಡುತ್ತಲ್ಲ ಸರ್ ಚೆಲ್ಲಿ?
ಮಾರಾಟ ಆಗತ್ತೆ ನಮಗೆ. ಏನು ಹೋಗಲ್ಲ. ಅದ್ರ ಮೇಲೆ ಇದು ಶೀಟ್ ಹಾಕಿರ್ತೀವಿ, ಏನಾದರೂ ಪ್ಲಾಸ್ಟಿಕ್ ಶೀಟು, ಇದು ಏನು ಹಾಳಾಗಲ್ಲ.
ಹ್ಮ್ ಹ್ಮ್. ಎಂಟ್ರಿ ಆದ ತಕ್ಷಣ ಒಂದು ತಳಿ ಇದೆ, ಯಾವುದು ಸರ್ ಇದು ತಳಿ?
ಇದು ಗುಜರಾತಿನ ಗಿರ್ ಅಂತಾರೆ. ಇದು ಜಗತ್ತಲ್ಲಿ ಅತಿ ಹೆಚ್ಚು ಹಾಲು ಕರೆಯುವಂಥ ತಳಿ ಇದು.
ಜಗತ್ತಲ್ಲೇ ಅತಿ ಹೆಚ್ಚು.
ಹೌದು.
ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್ ಮ್ಯಾಕ್ಸಿಮಮ್?
ನಮ್ಮ ದೇಶದಲ್ಲಿ ನಾವು ಅಭಿವೃದ್ಧಿ ಮಾಡಿಲ್ಲ, ಆದರೆ ಬ್ರೆಜಿಲ್ ಅವರು ಇದನ್ನು ತೊಗೊಂಡೋಗಿ ಅಭಿವೃದ್ಧಿ ಮಾಡಿದ್ದಾರೆ. ದಿನಕ್ಕೆ ಒಂದು ದಿನಕ್ಕೆ ಎಪ್ಪತ್ತೇಳುವರೆ ಲೀಟ್ರ್ ಹಾಲು ತೆಗೆದಿದ್ದಾರೆ ಈ ತಳಿಯಿಂದ.
ಎಪ್ಪತ್ತೇಳುವರೆ ಲೀಟರ್ ಬರೋಬ್ಬರಿ. ನೀವೆಷ್ಟು ತೆಗಿತಾ ಇದ್ದೀರಾ?
ನನ್ನ ಹತ್ರ ಹದಿನೈದು ಲೀಟ್ರ್ ಬಂದಿದೆ.
ಹ್ಮ್ ಹ್ಮ್.
ಇದು ಹನ್ನೆರಡು ಲೀಟ್ರ್ ಕರೆದಿದೆ. ಮೊದಲನೇ ಸರ್ತಿ ಕರು ಹಾಕಿರೋದು.
ಹ್ಮ್.
ಎರಡನೇ ಸರ್ತಿ ಮೂರನೇ ಸರ್ತಿ ಕರು ಹಾಕ್ತಾ ಇದ್ದಂಗೆ ಹಾಲು ಇಳುವರಿ ಜಾಸ್ತಿ ಆಗುತ್ತೆ.
ಓಕೆ. ಇವಾಗ ದೇಸಿ ಹಾಲಿಗೂ ಈ ಗೀರ್ ಹಸು ಹಾಲಿಗೂ ಏನು ವ್ಯತ್ಯಾಸ ಇದೆ?
naati hasu ಹಾಲ್ಗೂ ನ ಗಿರ್ರು ಹಾಲು ಎಲ್ಲ ಎಲ್ಲ ಯಾವುದೇ naati hasu ಹಾಲಾಗಲಿ ಗಿರ್ ಆಗಲಿ ಎಲ್ಲ ಒಂದೇ.
ಓ, ಗೀರು ಅದರಷ್ಟೇ ಉತ್ಕೃಷ್ಟವಾಗಿರುತ್ತೆ.
ಹೌದು. ಯಾಕೆಂದರೆ ಈ ಹಸುನಲ್ಲಿ ಇಲ್ಲಿ ಭುಜ ಇದೆ, ಇದರಲ್ಲಿ ಒಂದು ಸೂರ್ಯಕೇತು ಅಂತ ನಾಡಿ ಇರುತ್ತೆ.
ಓಕೆ.
ಆ ನಾಡಿಯ ಕಾರಣದಿಂದ ಗೋವು ಅರವತ್ತ ನಾಲ್ಕು ಶಕ್ತಿಗಳು ಅಂದರೆ ಎನರ್ಜಿನ it attracts from sunlight and moonlight both. ಎನ್ವಿರೋನ್ಮೆಂಟಿಂದ ಅರವತ್ನಾಲ್ಕು ಎನರ್ಜಿನ ತಗೊಂಡು it passes through milk, dung, urine, its sweat and its breath. ಅಂದರೆ ಇದರ ಉಸಿರು, ಬೆವರು, ಸಗಣಿ, ಗಂಜಳ, ಹಾಲು ಇದೆಲ್ಲದರಿಂದನೂ ಅದು ಆ ಅರವತ್ತ್ನಾಲ್ಕು ಎನರ್ಜಿನ ಕೊಡುತ್ತೆ. ಹೆಚ್ ಎಫ್ ಜರ್ಸಿಗಾದರೆ ಈ ಇದಿದೆಯಲ್ಲ, ಈ ಭುಜ ಅನ್ನೋದು ಇರಲ್ಲ, ಅದು ಬರಲ್ಲ ಇದು.
ಎಚ್ ಎಫ್ ಜೆರ್ಸಿಗೆ ಬರಲ್ವಾ? ಓಕೆ.
ಯಾಕೆಂದರೆ ಅದು ಇಲ್ಲದೇ ಇದ್ದರೆ ಅದರ ಹಾಲಲ್ಲಿ ತುಂಬ ಅಂಶಗಳು ಕಡಿಮೆ ಆಗುತ್ತೆ. ಅವಕ್ಕೆ ಬಿಸಿಲು ತಡೆಯೋಕ್ಕಾಗಲ್ಲ ಹೆಚ್ ಎಫ್ ಜರ್ಸಿಗೆ. ಯಾವಾಗ ಬಿಸಿಲು ತಡೆಯೋಕ್ಕಾಗಲ್ಲ, ಅದು ಬಿಸಿಲಲ್ಲಿ ಇರೋಕ್ಕಾಗಲ್ಲ. ಬಿಸಿಲಲ್ಲಿ ಇಲ್ಲದೇ ಇದ್ದಾಗ ಏನಾಗುತ್ತೆ, ವೈಟಮಿನ್ ಡಿ ಡಿಫಿಷಿಯನ್ಸಿ ಆಗತ್ತೆ.
ಸೊ ವೈಟಮಿನ್ ಡಿ ಡಿಫಿಷಿಯನ್ಸಿ ಆದಾಗ ಏನಾಗುತ್ತೆ? ಮನುಷ್ಯನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ ಒಂದು. ಎರಡನೇದು, ವೈಟಮಿನ್ ಡಿ ಸಿಗೋದು ಎಲ್ಲ ಸೂರ್ಯನಿಂದ.
ಹೌದು.
ಸೂರ್ಯನ ಸಂಪರ್ಕನೇ ಇಲ್ಲದೇ ಇದ್ದ ಮೇಲೆ
ಇನ್ನೆಲ್ಲಿ ವೈಟಮಿನ್ ಡಿ ಸಿಗುತ್ತೆ?
ಇನ್ನೆಲ್ಲಿ ವೈಟಮಿನ್ ಡಿ ಬರುತ್ತೆ? ಸೂರ್ಯ ಇಡೀ ಜಗತ್ತಿನ ಚರಾಚರ ಸೃಷ್ಟಿಗೆ ಮೂಲ ಕಾರಣ ಸೂರ್ಯ. ಸೂರ್ಯನೇ ಇಲ್ಲದೆ ಇದ್ದ ಮೇಲೆ ಇವತ್ತು ಅದಕ್ಕೋಸ್ಕರ ನಾವು ನೋಡ್ತಾ ಇದ್ದೀವಿ, ಬೆಂಗಳೂರಂತ ಸೂರ್ಯ ಚರಾಚರ ಸೃಷ್ಟಿಗೆ ಮೂಲ ಕಾರಣ ಅಂತ ಹೇಳ್ತಾರೆ. ಆ ನಾವು ತಗೊಳ್ಳೋಂಥ ಆಹಾರದಲ್ಲಿ ಸೂರ್ಯನ ಅಂಶನೇ ಇಲ್ಲದೇ ಇದ್ದರೆ ವಂಶಾಭಿವೃದ್ಧಿ ಅಥವಾ ಸಂತಾನಾಭಿವೃದ್ಧಿ ಹೇಗಾಗತ್ತೆ? ಇವತ್ತು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಬೆಂಗಳೂರಂಥ ಸಿಟಿನಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು I V F ಸೆಂಟರ್ಗಳಿದೆ. ನಾವು ಹೆಚ್ ಎಫ್ ಜರ್ಸಿ ಹಸು ಹಾಲು ಏನು ಕುಡಿತಾ ಇದ್ದೀವಿ, ಅವೆರಡಕ್ಕೂ ಬಿಸಿಲು ತಡೆಯಲ್ಲ. ಬಿಸಿಲು ತಡೀದೇ ಇದ್ದ ಮೇಲೆ ಈ ಸಮಸ್ಯೆಗಳೆಲ್ಲ ಉತ್ಪತ್ತಿ ಆಗತ್ತೆ.
ಅಂದ್ರೆ ನಾವು ಓನ್ಲಿ ಬಿಸಿಲಲ್ಲಿ ನಿಂತ್ಕೊಂಡಿದ್ರೆ ಸಾಕಾಗಲ್ಲ, ನಾವು ತಗೊಳ್ತಂತ ಆಹಾರನೂ ಕೂಡ ಈ ಮೂಲಗಳಿಂದ ಬಂದಾಗ ಮಾತ್ರ ನಮ್ ಹ್ಮ್ ಇಲ್ಲಾಂದ್ರೆ ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಸಾಧ್ಯ ಆಗುತ್ತೆ.
ಹೌದು, ಬರಬೇಕು, ಎಲ್ಲ ಪ್ರಾಬ್ಲಮ್ಮು ಶುರು ಆಗತ್ತೆ. ರೋಗ ನಿರೋಧಕ ಶಕ್ತಿ ಮನುಷ್ಯನಲ್ಲಿ ಹಾಳಾಯಿತು ಅಂದರೆ ಇವತ್ತು cancer, kidney failure, B P, sugar, heart problem, schizophrenia, mental disorders, autism ಅಂದರೆ ಅಂಗವಿಕಲತೆ, ಇದೆಲ್ಲನೂ ಪ್ರಾರಂಭ ಆಗತ್ತೆ. ಹೆಚ್ ಎಫ್ ಜರ್ಸಿ ಹಸು ಹಾಲಲ್ಲಿ ಒಬ್ಬ ಅಮೇರಿಕದ ಒಬ್ಬ ಸ್ವಿಟ್ಜರ್ಲ್ಯಾಂಡಿನ ಒಬ್ಬ ವಿಜ್ಞಾನಿ ಕೀತ್ ವುಡ್ಫೋರ್ಡ್ ಅಂತ ಆತ ಒಂದು ಪುಸ್ತಕ ಬರೆದಿದ್ದಾನೆ, ಡೆವಿಲ್ ಇನ್ the milk ಅಂತ.
ಹ್ಮ್
ಆ ಪುಸ್ತಕದಲ್ಲಿ ಆತ ಈ ಐ ಈ ಎಂಟತ್ತು ಕಾಯಿಲೆಗಳನ್ನ ನಾನು ಯಾವುದು ಹೇಳಿದೆ ಇದೆಲ್ಲ ಹಾಲು ಕುಡಿಯೋದ್ರಿಂದ ಬರುತ್ತೆ ಅಂತ ಆತ ಹೇಳ್ತಾನೆ. ನಾವು ನಮ್ಮ ದೇಶದಲ್ಲಿ ನಾವು ಇದನ್ನೇನು ಸಂಶೋಧನೆ ಮಾಡಿ ನಮ್ಮ ಹಸುಗಳು ಶ್ರೇಷ್ಠ ಅಂತ ಹೇಳ್ಕೊಳಕ್ಕೆ ನಾವೇನು ಮಾಡಿಲ್ಲ. ಬೇರೆ ದೇಶದವರು ಮಾಡಿರೋದು ಅದರದ್ದು ಸಮಸ್ಯೆ ಇದೆ ಅಂತ ನಮ್ಮ ಹಸುಗಳ ಬಗ್ಗೆ ಅವರು ಸಂಶೋಧನೆ ಮಾಡಿ ಇವತ್ತು ಅತ್ಯುತ್ತಮವಾದ ಅವ್ರಿಗೆ ಫಲಿತಾಂಶ ಸಿಕ್ಕಿದೆ.
ಸಂಶೋಧನೆಗಳು ಇಲ್ಲಿ ಆಗ್ಬೇಕು ಅಂದ್ರೆ ಜನಗಳಿಗೆ ಅವೇರ್ನೆಸ್ ಬರ್ಬೇಕು, ಇದ್ರ ಬಗ್ಗೆ ತಿಳ್ಕೊಬೇಕು.
ಆಗಬೇಕು. ಹೌದು,
ಎಷ್ಟೋ ವಿಚಾರಗಳು ಗೊತ್ತಿಲ್ಲ ಸರ್. ಇವಾಗ ಟ್ಯಾಬ್ಲೆಟ್ ತಗೊಂಡ್ರೆ ಸರಿಯಾಗುತ್ತೆ, ಎಲ್ಲೋ ಒಂದ್ ಕಡೆ ನಂದಿನಿ ಹಾಲು ತಗೊಳ್ತಾ ಇದೀವಿ ಸರಿಯಾಗುತ್ತೆ, ಪಾಕೆಟ್ ಹಾಲು ತಗೊಳ್ತಾ ಇದೀವಿ, ಡೈಲಿ ಹಾಲು ಕುಡಿತಾ ಇದೀವಿ ಡಾಕ್ಟರ್ ಹೇಳಿದ್ದಾರೆ. ಬಟ್ ಹಾಲಿಂದಲೇ ಏನು ನೀವು ಹೇಳೋ ಪ್ರಕಾರ ಸರ್ವ ಕಾಯಿಲೆಗಳಿಗೂ ಒಂದ್ ರೀತಿ ರಾಮಬಾಣ ಅಂದ್ರೆ ಆ ಹಾಲು. ಹಾಲು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಎಲ್ಲಾ ಕಾಯಿಲೆಗಳು ಮೂಲ ಮೂಲ ಹಾಲು ಅಂತ ಇವಾಗ ಅರ್ಥ ಆಗ್ತಾ ಇದೆ.
ಅದರಿಂದನೇ ಕಾಯಿಲೆ ಬರುತ್ತೆ. ಮೂಲ ಕಾರಣ ಹಾಲು ಅಂತ.
ಓಕೆ, ಇದು ಎಷ್ಟು ವರ್ಷದ್ದು ಸರ್, ಎಷ್ಟು ದಿನದ್ದು?
ಇದನ್ನು ಐದು ವರ್ಷದ್ದದು.
ಓಕೆ, ಇನ್ನು ಎಷ್ಟು ಎತ್ತರ ಬೆಳಿಬಹುದು?
ಹೆಚ್ಚು ಕಡಿಮೆ ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಅಡಿ ಬೆಳಿಬೋದು ಅದು.
ಓಕೆ, ಇದು ಮೇಂಟೆನೆನ್ಸ್ ಎಲ್ಲ ಹೇಗೆ? ಮಾಮೂಲಿ ಹಸುಗಳಿಗಿಂತ ಗೀರ್ ಹಸು ಫುಡ್ ಏನಾದ್ರು ಜಾಸ್ತಿ ತಗೊಳುತ್ತಾ?
ನೋಡಿ, ಅದು ಸ್ವಲ್ಪ ಫುಡ್ ಜಾಸ್ತಿ ತಗೊಳುತ್ತೆ. ಮಾಮೂಲು ಹಸು ಅಂದರೆ ನಮ್ಮ ನಾಟಿ ಹಸುಗಳಲ್ಲಿ ಇದು ಸ್ವಲ್ಪ ಆಹಾರ ಜಾಸ್ತಿ ತಗೊಳ್ಳೋಂಥದ್ದು.
ಹ್ಮ್.